ಹಲೋ ಎವ್ರಿವನ್, ಏನಿದು ಇವತ್ತು ಒಂದು ತಮ್ನೇಲಲ್ಲಿ ಹಾಕ್ದಂಗೆ ಏನು ಜಗಳ ಒಂದು ಎರಡು ಯೂಟ್ಯೂಬರ್ಸ್ ಮಧ್ಯೆ ಅಂತ ಏನು ಜಗಳ ಆಗ್ತಾಯಿದೆ? ಇದು ಸೀರೆ ಜಗಳ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತೀವಿ ಅಂತ ಅಂದರೆ ಸ್ವಲ್ಪ ನೋಡ್ಕೊಂಡು ಮಾತಾಡಬೇಕು ಅಂತ. ಅದೇನಾಗಿದೆ ಅಂತಂದರೆ, ಇವರಿಬ್ಬರು ಯೂಟ್ಯೂಬರ್ಸು, ಒಬ್ಬರು ನಮ್ಮೂರ ಕಡೆದವರೇ, ಅಂದರೆ ನಮ್ಮೂರ ಕಡೆ ಅಂದರೆ ಹುಬ್ಬಳ್ಳಿ, ಬೆಳಗಾಂ ಏನು ಬರುತ್ತಲ್ವ ಆ ಕಡೆದವರು. ಅವ್ರ ವೀಡಿಯೋನು ನೋಡಿದೆ ನಾನು. ಮತ್ತು ಮೊದಲಿಂದನೂ ಸ್ವಲ್ಪ ಅವ್ರ ವೀಡಿಯೋ ನಾನು ನೋಡ್ತಾ ಇರ್ತೀನಿ. ಇವರು ಸ್ವಲ್ಪ ಈ ಕಡೆ ಬೇರೆ, ಈ ಕಡೆ ಬೆಂಗಳೂರು ಕಡೆ ಅನಿಸತ್ತೆ ಅವರು. ಅಂದರೆ ಇವರು ಇಬ್ಬರ ನಡುವೆ ಒಬ್ಬರು ಸೀರೆ ಮಾರೋರು, ನಮ್ಮ ಕಡೆದವರು ಸೀರೆ ಅವ್ರ ಹತ್ರ ಪರ್ಚೇಸ್ ಮಾಡಿರೋರು. ಅದು ಏನಾಗಿದೆ ಅಂತಂದರೆ, ಇವಾಗ ಇವರಿಬ್ಬರ ನಡುವೆ ಜಗಳ ಸ್ಟಾರ್ಟ್ ಆಗಿದೆ. ಏನಾಗಿದೆ, ಇವರು ಸೀರೆ ತೊಗೊಂಡಿದ್ದಾರೆ ಅವ್ರ ಹತ್ರ, ಅದೇನೋ ಲೆಂತ್ ಕಡಿಮೆ ಬಂದಿದೆ, ಒಂದು ಸ್ಯಾರಿ ಇಟ್ಬಿಟ್ಟು ಓಪನ್ ವಿಡಿಯೋ ಮಾಡಿದ್ದಾರೆ, ಲೆಂತು ಕಡಿಮೆ ಬಂದಿದೆ. ಈ ಥರ ಬಂದಿದ್ದಕ್ಕೆ ಅವರು ಈ ಥರ ನನಗೆ ಒಬ್ಬರು ಸೀರೆ ಯೂಟ್ಯೂಬರ್ ಮಾರ್ತಾರೆ, ಈ ಥರ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಇದು ಮಾಡಿಬಿಟ್ಟು ಅವ್ರ ಹತ್ರ ನಾನು ಸ್ಯಾರಿನ ತೊಗೊಂಡಿದ್ದೀನಿ, ನನಗೆ ತುಂಬ ಲೆಂತ್ ಕಡಿಮೆ ಬಂದಿದೆ ಅಂತ ವಿಡಿಯೋ ಮಾಡಿದ್ದಾರೆ. ಅದು ಲೆಂತೂ ಕಡಿಮೆ ಬಂದಿದೆ ಅವ್ರಿಗೆ, ಮತ್ತು ಅವರು ವಾಪಸ್ ಅವ್ರಿಗೆ ಕಾಲು ಮಾಡಿದ್ದಾರೆ, ಈ ಥರ ಲೆಂತ್ ಕಡಿಮೆ ಬಂದಿದೆ ಹಂಗೆ ಹಿಂಗೆ ಅಂತ. ಅವರು ಒಂಥರ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿಲ್ಲ, ಹೆಂಗೆ ಹೆಂಗೋ ಅವ್ರಿಗೆ ಬೈದ್ಬಿಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಅವರೂ ಲೈವ್ ಆಗಿ ವಿಡಿಯೋ ಮಾಡಿದ್ದಾರೆ, ಮಾತಾಡಿದ್ದು. ಇವ್ರೂ ಹಂಗೆ ಇವರೇನು ಮಾತಾಡಿಲ್ಲ ಪಾಪ. ಇವರೇನು ಸೀರೆನ ತೊಗೊಂಡಿದ್ದಾರಲ್ವ, ಅವ್ರ ಹತ್ರ ಪರ್ಚೇಸ್ ಮಾಡಿದಾರಲ್ವ, ಅವರು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿದ್ದಾರೆ. ಮತ್ತು ಏಕವಚನದಲ್ಲಿ ಏನೂ ಮಾತಾಡಿಲ್ಲ. ನಾನು ನೋಡಿದೆ, ಅವರು ಓಪನ್ ವಿಡಿಯೋ ಮಾಡಿದ್ದಾರೆ, ತೋರಿಸಿದ್ದಾರೆ ಈ ಥರ ಲೆಂತು ಕಡಿಮೆ ಬಂದಿದೆ ನಮಗೆ ಅಂತ. ಅದೇನೋ ಅವ್ರಿಗೆ ವಾಪಸ್ ಕೇಳಿದಾರೇನೋ, ಕೇಳಿಬಿಟ್ಟು ಅವರು ಇಲ್ಲ ನನಗೆ ನಾವು ಇದು ಮಾಡ್ತೀನಿ, ವಾಪಸ್ ಕಳಿಸಿ, ವಾಪಸ್ ಕಳಿಸ್ತೀನಿ ಹಾಗೆ ಹಿಂಗೆ ಅಂದಿದ್ರೆ ಕರೆಕ್ಟಾಗಿ ಗೊತ್ತಾಗತ್ತೆ ಎಲ್ರಿಗೂ. ಇವ್ರ ವಿಡಿಯೋ ನೋಡಿದರೆ ಅದು ಸ್ಯಾರಿ ಕಟ್ ಮಾಡಿಬಿಟ್ಟು ಈ ಥರ ಗಂಟು ಹಾಕಿ ಬೇರೆ ಅಟ್ಯಾಚ್ ಮಾಡಿ ಹಿಂಗೆ ಕಳಿಸಿದ್ದಾರೆ. ಅವರೇನು ಸೀರೆನ ಓಪನಿಂಗ್ ವಿಡಿಯೋ ಮಾಡಿದಾಗ್ಲೇ ಗೊತ್ತಾಗುತ್ತೆ. ಪಾಪ ಅವ್ರು ತೊಗೊಂಡಿದ್ದಾರೆ ಇವಾಗ ಸೀರೆನ ನಂಬಿ ತೊಗೊಂಡಿರ್ತಾರಂತಂದರೆ ಅವ್ರಿಗೆ ಮೋಸ ಆದಾಗ ಇವರು 100 200ಗೆಲ್ಲ ಥಿಂಕ್ ಮಾಡ್ತಾಯಿದ್ದಾರೆ ಸೀರೆ ಮಾರೋರು. ಪಾಪ ಅವರು 1500 ಏನೋ ಸಮಥಿಂಗ್ ಕೊಟ್ಟು ತೊಗೊಂಡಿದ್ದಾರೆ. ಅವರೆಷ್ಟು ಥಿಂಕ್ ಮಾಡಬೇಡ, ಇವರೇ ಇಷ್ಟು ಮಾರೋರೇ ಇಷ್ಟು ಥಿಂಕ್ ಮಾಡಿದಾಗ ಪಾಪ ತೊಗೊಂಡಿರೋ ಕಸ್ಟಮರು ಅವರು ಯಾವ ಥರ ಥಿಂಕ್ ಮಾಡ್ಬೋದು? ಅವ್ರ ದುಡ್ಡಲ್ವಾ, ಮತ್ತು ಅವ್ರು ಮಾತಾಡಬಾರ್ದ, ಅವ್ರ ಧ್ವನಿ ಎತ್ತಬಾರ್ದ ಅವ್ರಿಗಾಗಿರೋ ಮೋಸದ ಬಗ್ಗೆ? ಇವ್ರು ಹೇಳ್ತಾರೆ ಎಷ್ಟು ಕೆಟ್ಟದಾಗಿರೋ ವರ್ಡ್ಸ್ನ ಯೂಸ್ ಮಾಡಿದ್ದಾರೆ ಅಂತ ಅಂದರೆ ವಿಡಿಯೋದಲ್ಲಿ ನಾನು ಕೂಡ ನೋಡಿದೆ ಅವ್ರನ್ನ. ಯಾವಾಗಲೂ ಅವ್ರ ವೀಡಿಯೋಸ್ನು ನಾನು ನೋಡ್ತಾ ಇರ್ತೀನಿ, ವ್ಲಾಗ್ಸ್ ಆಗಲಿ ಏನೇ ಆಗಿ ಒಂದು ರೀಲ್ಸು, ಒಂದು ಶಾರ್ಟ್ಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅದು ಸ್ಕ್ರಾಲ್ ಮಾಡ್ತಾ ಇದ್ದರೆ ಸ್ವಲ್ಪ ಫೇಮಸ್ ಆಗಿರೋದು ಬಂದೇ ಬಂದಿರತ್ತೆ. ಮತ್ತು ನಾನೂ ಒಂದು ಯೂಟ್ಯೂಬರ್ <laughs> ಆಗಿರೋದ್ರಿಂದ, ಮತ್ತು ಇವಾಗ ಡಿಜಿಟಲ್ ಎಲ್ಲ ಕಡೆಯೂ ಹಂಗೆ ಇರೋದು, ಶಾಪಿಂಗ್ ಮಾಡೋದು, ಆನ್ಲೈನ್ ಶಾಪಿಂಗ್ ಮಾಡೋದ್ರಿಂದ ನಾನು ಕೂಡ ಶಾಪಿಂಗ್ ಮಾಡ್ತೀನಿ, ಮಾಡಲ್ಲ ಅಂತ ಹೇಳಲ್ಲ. ಆವಾಗ ಕಂಪೇರ್ ಮಾಡ್ತಾ ಇರ್ತೀನಲ್ವ ರೇಟು, ಇವ್ರು ಎಷ್ಟಿಗೆ ಪ್ರೈಸಿಗೆ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ರದ್ದು ಒಂದೇ ಸೇಮ್ ಇರುತ್ತೆ ಪ್ಯಾಟರ್ನ್ಸು, ಕಲರ್ಸು ಎಲ್ಲನೂ. ಬಟ್ ಅವ್ರು ಕೊಡೋಂಥ ಪ್ರೆಸೆಂಟೇಷನ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಹಾಗೆ ಸ್ಕ್ರಾಲ್ ಮಾಡುವಾಗ ವಿಡಿಯೋ ಸಿಕ್ಕಿದಾಗ ಇವ್ರದ್ದು ನೋಡಿದ್ದು. ತುಂಬ ಓವರಾಗಿ ಆಡ್ತಾರೆ, ಅದು ಅವ್ರವ್ರ ಇಷ್ಟ ಆಡೋದು. ಬಟ್ ನಮ್ಮೂರ ಕಡೆದವ್ರಿಗೆ ಬೈದಿದ್ದಕ್ಕೆ ನನಗೂ ಸ್ವಲ್ಪ ಬೇಜಾರಾಯಿತು. ಪಾಪ ಅವರು ತುಂಬ ಇನ್ನೋಸೆಂಟು, ನಮ್ಮ ಕಡೆದವ್ರಿಗೆ ಪ್ರೀತಿ ಕೊಡೋದು ಗೊತ್ತು, ಅವ್ರಿಗೆ ಮೋಸ ಆದಾಗ ಅದನ್ನು ಒಂಚೂರು ಭಯ ಪಡದೆ, ಒಂಚೂರು ಅವರು ಏನು ಹೆಸಿಟೇಟ್ ಮಾಡ್ಕೊಳ್ಳದೆ ಹೇಳುವಂಥದ್ದು ನಮ್ಮ ಗುಣನೂ ಹೌದು. ನಮ್ಮ ಕಡೆದವ್ರಿಗೆ ಅವ್ರಿಗೆ ಇವರು ಹರ್ಟ್ ಮಾಡಿದ್ದಾರೆ, ಅದು ಗೊತ್ತಾಗತ್ತೆ. ಯಾರೇ ವೀವರ್ಸು ನೋಡಿದ್ರೂ, ಯಾರ ಕಡೆದು ಎಲ್ಲಿಯವರೇ ಆಗಿರಲಿ, ಹೇಗೆ ಆಗಿರಲಿ, ಒಂದು ಅವ್ರಿಗೆ ಆಗಿರೋ ತಪ್ಪು ವಿಡಿಯೋದಲ್ಲಿ ಕ್ಲಿಯರಾಗಿ ವೀವರ್ಸ್ಗೆಲ್ಲ ಗೊತ್ತಾಗತ್ತೆ ಇವ್ರದ್ದೇ ತಪ್ಪು ಅಂತ. ಇವರು ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂತಂದರೆ, ನಿಮ್ಮ ಜಗಳನ ನೀವು ಅಲ್ಲೇ ಸಾರ್ಟ್ ಔಟ್ ಮಾಡ್ಕೋಬೇಕಾಗಿತ್ತು, ನೀವು ಏನಕ್ಕೆ ಫಸ್ಟು ಆ ಥರ ಕಳಿಸ್ಬೇಕಾಗಿತ್ತು. ಎಷ್ಟೋ ಜನನೂ ಮೆಸೇಜು ಮಾಡಿದ್ದಾರೆ, ಈ ಥರ ಪ್ರಮೋಷನ್ ಸೀರೆನ ಇವರು ಕೊಡ್ತಾರೆ, ಹಂಗೂ ಕೊಟ್ಟಿರ್ಬೋದಲ್ಲ ನೀವು, ನೀವು ಏನಕ್ಕೆ ಕಟ್ ಮಾಡಿ ಗಂಟು ಹಾಕಿ ಏನಕ್ಕೆ ಕೊಡಬೇಕು ಆ ಥರ. ಅಲ್ಲಿ ಕಮೆಂಟಲ್ಲಿ ನೋಡಬೇಕು ನೀವು, ಹೇಳ್ತಾರೆ ಈ ಥರ ಪ್ರಮೋಷನ್ ವೀಡಿಯೋ ಪ್ರಮೋಷನ್ಗೆ ಅಂತ ಬಂದಿರೋ, ಅಂದರೆ ತುಂಬ ಫೇಮಸ್ ಆಗಿಬಿಟ್ರೆ ಯೂಟ್ಯೂಬರ್ಸ್ ಅವ್ರಿಗೆಲ್ಲ ಪ್ರಮೋಷನ್ ಮಾಡೋಕ್ಕೆ ಅಂತ ಸ್ಯಾರಿ ಕೊಡ್ತಾರಲ್ವ, ಅವ್ರಿಗೆ ಪ್ರಮೋಷನ್ ಮಾಡೋಕ್ಕೆ ಅಂತ ಕೊಟ್ಟಾಗ ಅದನ್ನೇ ಸೀರೆನೇ ಏನೋ ಯೂಸ್ ಮಾಡಿದಾರೋ ಏನೋ ಏನೋ ಸಮಥಿಂಗ್ ಆ ಥರ ಕಟ್ ಅವ್ರಿಗೆ ಕಳಿಸಿದ್ದಾರೆ, ಅವ್ರಿಗೆ ಆ ಥರ ಸ್ಯಾರಿ ಸಿಕ್ಕಿದೆ. ಸೊ ಅವರು ಹೇಳಿದ್ದಾರೆ, ಹೇಳೋದು ತಪ್ಪೇನಿಲ್ಲ. ಇವರು ತೊಗೊಂಡ ತಕ್ಷಣ ಹೆಂಗಿರತ್ತೆ ಹಂಗೆ ಒಪ್ಕೋಬೇಕು ಅಂತಲೂ ಏನೂ ಇಲ್ವಲ್ಲ, ಆ ಥರ ಆಗಿದೆ. ಅದಕ್ಕೆ ಇವರು ಹೆಂಗೆ ಮಾತಾಡಿದ್ದಾರೆ ಅಂತ ಅಂದರೆ, ನಾನು ಹಂಗೆ ಬೆಳೀತಾ ಇದ್ದೀನಿ, ನಾನು ಬೆಳೆದಿದ್ದನ್ನು ನೋಡಿ ಉರ್ಕೋತಾ ಇದ್ದಾರೆ, ಅದು ಆಗಿದ್ದಾರೆ ಇದಾಗಿದ್ದಾರೆ, ನನಗೆ ಹಂಗೆ ಹೇಳ್ತಾರೆ, ನನ್ನ ಸೀರೆ ಬಗ್ಗೆ ಹಂಗೆ ಮಾತಾಡೋಳೆ ಹಿಂಗೆ ಮಾತಾಡೋಳೆ ಅದು ಇದು ಅಂತ. ಅದು ನೀವು ಫಸ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದನ್ನು ಕಲೀರಿ ಒಬ್ಬರಿಗೆ. ನೀವು ನಿಮ್ಮ ತಪ್ಪು ಇಟ್ಕೊಂಡ್ಬಿಟ್ಟು ಅವ್ರು ತಪ್ಪು ಮಾಡಿಲ್ಲದೆ ಇರೋರಿಗೆ ನೀವು ಹೆಂಗೆ ಮಾತಾಡ್ತೀರಾ? ಸಂಸ್ಕಾರ ಇಲ್ಲ ಅಂತೆ. ನಿಮಗೇನು ಸಂಸ್ಕಾರ ಇದೆ? ಏನು ಬೆಳೆದಿದ್ದೀರಾ ನೀವು? ಬೆಳೆಯೋದು ಅಂತ ಅಂದರೆ ಏನು ದುಡ್ಡು ಮಾಡೋದಲ್ಲ, ಸ್ವಲ್ಪ ಸಂಸ್ಕಾರ ಇರಬೇಕು. ನೀವು ಅವ್ರ ಮಕ್ಕಳಿಗೂ ಬೈತೀರ, ಅವ್ರ ಮಕ್ಕಳಿಗೆ ಬೈಯುವಂಥ ಅಧಿಕಾರ ಯಾರಿಗೂ, ಯಾರ ಮಕ್ಕಳಿಗೂ ಯಾರು ಬೈಯುವಂಥ ಅಧಿಕಾರ ಯಾರಿಗೂ ಯಾರೂ ಕೊಟ್ಟಿಲ್ಲ.
ಅದು ನಿಮ್ಮ ಮಕ್ಕಳಿಗೆ ಇಟ್ಟಿರಲಿ ಹಾಗೆ ಹೀಗೆ. ಆ ಮಕ್ಕಳೇನಾದರೂ ನಿಮ್ಮ ಹತ್ರ ಸ್ಯಾರಿ ಪರ್ಚೇಸ್ ಮಾಡಿದ್ದಾರಾ? ನಿಮ್ಮಿಬ್ರಿಗೂ ಜಗಳ ಮಾಡು ಅಂತ ಹೇಳಿದ್ದಾರಾ? ಹಾಂ, ಇಲ್ವಲ್ಲ. ನೀವೇ ತೊಗೊಂಡು ನೀವೇ ಮಾಡಿಕೊಂಡು ಪಾಪ ಆ ಮಕ್ಕಳ ಭವಿಷ್ಯಕ್ಕೆಲ್ಲ ನೀವು ಶಾಪ ಹಾಕ್ತೀರಾ ಅಂತಂದರೆ ಅವ್ರಿಗೇನದು ತಟ್ಟಲ್ಲ. ಎಲ್ಲರೂ ಮಕ್ಕಳು ಅಷ್ಟೇ. ಇವತ್ತು ನಿನ್ನ ಮಕ್ಕಳಾದ್ರೂ ಅಷ್ಟೇ, ಅವ್ರ ಮಕ್ಕಳಾದರೂ ಅಷ್ಟೇ, ಯಾರ ಮಕ್ಕಳಾದ್ರೂ ಅಷ್ಟೇ. ನೀವೇನಕ್ಕೆ ಈ ಥರ ಅವ್ರ ಮಕ್ಕಳಿಗೆ ಬೈದಿದ್ದು ಅದು ತಪ್ಪು. ಮತ್ತು ನೋಡು ಹಂಗೆ ಬಟ್ಟೆ ಹಾಕ್ತಾಳೆ, ಹಿಂಗೆ ಹಾಕ್ತಾಳೆ ಗೊತ್ತಾ, ಹಂಗೆ ಹಾಕ್ತಾಳೆ ಗೊತ್ತಾ, ಅದು ಇದು ಅಂತ ಹೇಳ್ತೀರ. ಮತ್ತೊಬ್ಬರು ಬಟ್ಟೆ ಬಗ್ಗೆ ಮಾತಾಡೋವಂಥದ್ದು ನಿಮಗೆ ಏನು ರೈಟ್ಸ್ ಇದೆ? ಎಲ್ರಿಗೂ ಒಂದೇ ಥರ ಲೈಫ್ ಸ್ಟೈಲು ಮಾಡೋಕ್ಕಾಗತ್ತಾ? ನಮ್ಮ ಕಡೆದವ್ರಿಗೆ ಪ್ರೀತಿ ಜಾಸ್ತಿ, ಬಟ್ಟೆ ಹೇಗೆ ಹಾಕ್ಕೊಳ್ಳಿ ನೀಟಾಗಿ ಹಾಕ್ಕೊಂಡಿರ್ತಾರೆ. ಈ ಥರ ನಿಮ್ಮ ಥರ ಯಾರಿಗೂ ಯಾರೂ ಮಾತಾಡಲ್ಲ, ಸ್ವಲ್ಪ ನೋಡ್ಕೊಂಡು ಮಾತಾಡಿ. ಏನಕ್ಕೆ ಆ ಥರ ಅವ್ರ ಬಟ್ಟೆ ಬಗ್ಗೆ ಅಷ್ಟು ಚೀಪಾಗಿರೋದು ಹಾಕ್ಕೊಂತಾಳೆ, ಫುಟ್ಪಾತಲ್ಲಿ ಇರೋದು ಹಾಕ್ಕೊಂತಾಳೆ, ಎಲ್ಲಿ ಆದರೂ ಬಟ್ಟೆ ಹಾಕ್ಕೊಳ್ಳಿ, ಮರ್ಯಾದೆಯಿಂದ ಇದ್ದಾರೆ ತಾನೇ. ನೀನು ನಾನು ಬೆಳೆದಿದ್ದೀನಿ, ಬೆಳಿತೀನಿ, ನನ್ನ ಕಂಡ್ರೆ ಉರಿ, ಹಂಗೆ ಹಿಂಗೆ, ಅಬ್ಬಬ್ಬಬ್ಬಬ್ಬ ನೋಡೋಕ್ಕಾಗಲ್ಲ. ಎಷ್ಟು ಮಾತಾಡ್ತೀರಾ ನೀವು? ನೀವೇನು ಸ್ಯಾರಿ ಪರ್ಚೇಸ್ ಮಾಡಿದ್ದೀರಲ್ಲ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಏನೂ ಬೇಜಾರು ಮಾಡ್ಕೋಬೇಡಿ, ನಿಮ್ದು ಏನೂ ತಪ್ಪಿಲ್ಲ, ನೀವು ಎಲ್ಲನೂ ಕರೆಕ್ಟಾಗಿದ್ದೀರಾ. ನಿಮ್ಮ ತಪ್ಪಿಲ್ಲದೆ ಇರೋ ಅವ್ರು ನಿಮಗೆ ಬೈದರೆ ಆ ದೇವ್ರೂ ಮೇಲ್ಗಡೆ ಒಬ್ಬರು ಇರ್ತಾರೆ, ನೋಡ್ಕೊತಿರ್ತಾರೆ. ಮತ್ತು ವೀವರ್ಸು ಎಲ್ಲನೂ ಅದು ಎಷ್ಟು ಪಾಪ ಯಾಕೆ ದೇವ್ರು ನೋಡ್ಕೊತಾರೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಮಾತು ಹೇಳಬಾರ್ದು. ಅವ್ರಿಗೆ ಪಾಪ ಎಷ್ಟು ಹರ್ಟ್ ಆಗೋ ಥರ ಮಾತಾಡಿದ್ದಾರೆ ಅಂತ ಅಂದರೆ, ವಿಡಿಯೋನಲ್ಲಿ ಎಷ್ಟು ಕೆಟ್ಟ ವರ್ಡನ್ನ ಉಪಯೋಗಿಸಿದ್ದಾರೆ ಅಂತಂದರೆ, ಪಾಪ ಅವರು ನೋಡಿರ್ತಾರಲ್ವ, ಅವ್ರಿಗೆ ಎಷ್ಟು ಹರ್ಟ್ ಆಗಬೇಡ ಹೇಳಿ. ಮತ್ತು ಅವ್ರ ಮಕ್ಳಿಗೇನು ಬೈದ್ರೂ ಪಾಪ ಅವ್ರಿಗೇನಾದರೂ ಬೈಕೊಳ್ಳಿ, ಮಕ್ಳಿಗೆ ಬೈದರೆ ಪಾಪ ನಿದ್ದೆ ಹತ್ತಲ್ಲ ನೈಟಲ್ಲಿ, ನಮ್ಮ ಮಕ್ಳಿಗೆ ಹಿಂಗಂದ್ರಲ್ಲ ಅಂತ ಹೇಳಿ ನೀವು ಆ ಥರ ಬೈದಿರೋದು ತಪ್ಪು. ಪ್ಲೀಸ್ ಆ ಥರ ನೀವು ಅವ್ರ ಮಕ್ಕಳಿಗೆ ಬೈದಿರೋದನ್ನು ನೀವು ಸಾರಿ ಅಂತ ಕೇಳಿ ಅವ್ರಿಗೆ, ಅಟ್ಲೀಸ್ಟು ಅವ್ರಿಗೂ ಸಮಾಧಾನ ಆಗುತ್ತೆ. ಯಾಕಂದರೆ ತಪ್ಪಲ್ವ ಮಕ್ಕಳಿಗೆ ಬೈಯೋದು, ಮಕ್ಕಳ ಬಗ್ಗೆ ತುಂಬ ಕನಸುಗಳಿಟ್ಕೊಂಡಿರ್ತಾರೆ ಎಲ್ಲರೂ, ಅದಕ್ಕೋಸ್ಕರ ಈ ಥರ ಬೈದಿದ್ದು ತಪ್ಪು. ನೀವು ಈ ಥರ ನಿಮ್ಮ ಜಗಳ ಏನೇ ಇದ್ದರೂ ನೀವು ಪರ್ಸ್ನಲಾಗಿ ಫೋನಲ್ಲಿ ಫೋನು ವಾಟ್ಸಪ್ ನಂಬರು ಅದೇನೇನೋ ಇಟ್ಕೊಂಡಿರ್ತೀರಲ್ಲ, ಅದರಲ್ಲಿ ಇಟ್ಕೊಳ್ಳಿ. ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಅವ್ರಿಗೆ ಬೈಯೋದು, ನೀವು ಇವ್ರಿಗೆ ಬೈಯೋದು, ಅಯ್ಯೋ ನಾನು ಬೆಳೀತಾ ಇದ್ದೀನಿ ಬೆಳೀತಾ ಇದ್ದೀನಿ, ಏನು ಬೆಳೀತಾರೆ? ಒಬ್ಬರಂತೂ ಹೆಂಗೆ ಕಮೆಂಟ್ ಹಾಕಿದ್ದಾರೆ ಅಂತ ಅಂದರೆ, ಏನು ಇವಳು ಏನು ಚಿಕ್ಕಪೇಟೆನಲ್ಲಿರೋ ಸುದರ್ಶನ್ ಸಿಲ್ಕೇ ಕೊಂಡ್ಕೊತಾಳೇನೋ ನಾಳೆ ಅನ್ನೋಷ್ಟ್ರ ಮಟ್ಟಿಗೆ ನಾ ಬೆಳಿತೀನಿ ಬೆಳಿತೀನಿ ಅಂತ ಹಾಕಿದ್ದಾಳೆ ಅಂತ ಅವಳು ಮಾತಾಡೋದು ಹಂಗೆ, ಅವ್ರು ಹಂಗೆ ಮಾತಾಡಿದ್ದಾರೆ. ಯಾಕಂದರೆ ಅಷ್ಟು ಅವ್ರಿಗೆ ಹಂಗೆ ಹೆಂಗೆ ಮಾತಾಡಬೇಕು ಒಬ್ರಿಗೆ. ಮತ್ತು ನೀವು ಒಂದು ಈ ಥರ ಸೇಲ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ನೀವು ಈ ನಿಮ್ಮ ಸ್ವಲ್ಪ ಕೈಂಡಾಗಿ ಎಲ್ಲರ ಜೊತೆನೂ ಮಾತಾಡಿದರೆ, ಕೈಂಡಾಗಿ ಮಾತಾಡಿದರೆ ಎಲ್ಲರೂ ನಿಮ್ಮ ಹತ್ರ ಸ್ಯಾರಿ ತೊಗೊತಾರೆ. ನೀವು ಕೈಂಡಾಗಿ ಮಾತಾಡಿಲ್ಲ, ಇವಾಗ ಒಬ್ರಿಗೆ ಬೈದಿದ್ದೀರಾ ಅಂತಂದರೆ ಎಷ್ಟು ಹರ್ಟ್ ಆಗಿದೆ ಅದು ನೋಡಿಬಿಟ್ಟು ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾರೆ ಅಂತ ಒಂದು ಬ್ಯಾಡ್ ಒಪಿನಿಯನ್ ಬರುತ್ತೆ.
ಇದನ್ನು ನನ್ನ ವಿಡಿಯೋ ನೋಡಿದವ್ರಿಗೂ ಅನ್ನಿಸ್ಬೋದು. ಏನಾದರೂ ಕಮೆಂಟ್ ಹಾಕೋದಿದ್ದರೆ ಹಾಕಿ, ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳಿ. ನನಗೇನೋ ಇವ್ರದ್ದು ಏನು ಸ್ಯಾರಿ ಸೇಲ್ ಮಾಡ್ತಾ ಇದ್ದಾರಲ್ಲ ಅವ್ರದ್ದೇ ತಪ್ಪು. ತುಂಬ ಬೈದಿದ್ದಾರೆ, ಅವ್ರ ಮಕ್ಳಿಗೆ ಬೈದಿದ್ದಾರೆ, ಅವ್ರ ಬಟ್ಟೆ ಬಗ್ಗೆ ಮಾತಾಡಿದ್ದಾರೆ, ಹೆಂಗೆಂಗೋ ಮಾತಾಡಿದ್ದಾರೆ. ಇವಾಗ ನಿಮಗೂ ಒಂದು ನಿಮ್ಮ ಹತ್ರನೂ ಸ್ವಲ್ಪ ನಿಮಗೂ ಮಾತಾಡೋದಿರುತ್ತೆ, ನಿಮ್ಮ ಕಡೆಯೂ ಸ್ವಲ್ಪ ಬೇರೆ ಬೇರೆ ನ್ಯೂನ್ಯತೆಗಳು ಇರುತ್ತೆ, ನಿಮಗೂ ಮಾತಾಡ್ತಾರೆ. ಅದು ಮಾತಾಡಿದಾಗ ನಿಮಗೂ ನೋವಾಗತ್ತೆ. ಬಟ್ ನೀವು ಪಾಸಿಟಿವ್ ಆಗಿದ್ದೀರಾ, ಅವರೂ ಹಾಗೆ ಪಾಸಿಟಿವ್ ಆಗಿದ್ದಾರೆ. ಆ ಥರ ಮಾತಾಡಬಾರ್ದು. ಬಟ್ಟೆ ಬಗ್ಗೆ, ಮಕ್ಕಳ ಬಗ್ಗೆ, ರೋಡಲ್ಲಿರೋದು ಹಾಕ್ಕೊತಾಳೆ ಅಂತ ಎಲ್ಲ ಹೇಳ್ತೀರ, ಅದೆಲ್ಲ ಹೇಳಬಾರ್ದು ನೀವು. ಇದೇ ಜಗಳ, ಸ್ಯಾರಿ ಜಗಳ. ಬಟ್ ಇವ್ರೇನು ಪರ್ಚೇಸ್ ಮಾಡಿದಾರಲ್ಲ ಅವ್ರದ್ದೇನೂ ತಪ್ಪಿಲ್ಲ. ಇವ್ರೇನು ಸೇಲ್ ಮಾಡಿದ್ರಲ್ಲ ಅವ್ರೇನೋ ಎಕ್ಸ್ಚೇಂಜ್ ಮಾಡಿ ಕೊಟ್ಟಿದ್ದಾರಂತೆ ಏನೋ. ನೀವು ಈ ಥರ ಬಿಸ್ನೆಸ್ ಮಾಡ್ತಾಯಿದ್ರೆ ಬರೀ ದುಡ್ಡಿಗೆ ಬೆಲೆ ಕೊಡೋದಲ್ಲ, ನಿಮ್ಮ ಹತ್ರ ಬೇರೆದವ್ರು ಸ್ಯಾರಿ ತೊಗೊಂಡಿರ್ಬೋದು, ಎಷ್ಟೇ ತೊಗೊಂಡಿರ್ಬೋದು ಸ್ಯಾರಿಗಳನ್ನ ತೊಗೊಂಡಿದ್ರು ಅವ್ರಿಗೆ ನೀವು ಚೆನ್ನಾಗಿರೋದು ಕಳಿಸಿರ್ತೀರ, ಅದಕ್ಕೆ ನೀವು ತೊಗೊಂಡಿರ್ತೀರ. ಇವ್ರಿಗೆ ನೀವು ಈ ಥರ ಲೆಂತ್ ಕಡಿಮೆ ಇರುತ್ತೋ, ಇವಳೇನು 10 ಅಡಿ ಇದ್ದರೆ 10 ಅಡಿ ಸ್ಯಾರಿ ಮಾಡಿಸ್ಬೇಕಾ ನಾನು, ಹಂಗೆ ಹಿಂಗೆ ಅದನ್ನೇ ಕೈಂಡಾಗಿ ಹೇಳಿ ನೀವು, ಏನೋ ಮಿಸ್ಸಾಗಿ ಬಂದಿದೆ, ಓಕೆ, ಒಂದು 200 ರುಪೀಸು ನಿಮಗೆ ಈ ಥರ ಲಕ್ಷ ಲಕ್ಷ ನಿಮಗೆ ಲಾಭ ಬರುತ್ತೆ, ನಾನು ಬೆಳೆದಿದ್ದೀನಿ ಅಂತೀರಲ್ಲ, ಒಬ್ಬರು ಕಸ್ಟಮರಿಂದ ಒಂದು 200 ರುಪೀಸು ನಿಮಗೆ ಕೊರಿಯರ್ದು ಏನೋ DTDCದು ಏನೋ ನಿಮಗೆ ದುಡ್ಡು ವೇಸ್ಟ್ ಆದರೆ ವೇಸ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡ್ರು ನೀವು ಆರಾಮಾಗಿ ಬೇರೆ ಕಸ್ಟಮರ್ಸ್ಗೆ ಎಲ್ಲ ಚೆನ್ನಾಗಿ ಕಳಿಸಿರ್ತೀರಲ್ವ, ಏನಕ್ಕೆ ಅದು ವೇಸ್ಟ್ ಆಗತ್ತೆ ಅಂತ ಹೇಳಿ ಇಷ್ಟೊಂದು ಇಶ್ಯೂ ಮಾಡೋದ್ರಿಂದ ಏನು ಇದು ಒಬ್ಬರ ಮನಸ್ಸಿಗೆ ನೋವು ಮಾಡುವಂಥ ಮಾತುಗಳು, ನಿಮ್ಮ ಮಾತುಗಳು 200 ರುಪೀಸ್ಗೆ ಇಷ್ಟೊಂದು ಆಡಬೇಕಾ? ನೀವು ಲಕ್ಷ ಲಕ್ಷ ಪ್ರಾಫಿಟ್ ಮಾಡೋರು ಒಂದು 200 ರುಪೀಸ್ ನಿಮಗೆ ಬಿಡೋಕ್ಕಾಗಲ್ವಾ? ಒಂದು ಕೊರಿಯರ್ ಚಾರ್ಜ್ ಅವ್ರಿಗೆ ಹಾಕಿಬಿಟ್ಟು ನಿಮಗೆ ಕೊಡೋಕ್ಕಾಗಲ್ವಾ? ಏನಕ್ಕೆ ಬೈಬೇಕಾಯಿತು? ಕೊಟ್ಟು ಸುಮ್ಮನೆ ಅಲ್ಲಿಗಲ್ಲೇ ಸ್ಟಾಪ್ ಮಾಡಿಬಿಡ್ಬೇಕಾಗಿತ್ತಲ್ವ ನೀವು. ನೀವು ಏನಕ್ಕೆ ಅವ್ರಿಗೆ ಅಷ್ಟು ಬೈದು, ಮತ್ತು ಪಾಪ ನೀವು ಇಷ್ಟು ಥಿಂಕ್ ಮಾಡಿದರೆ ಅವರೆಷ್ಟು ಥಿಂಕ್ ಮಾಡಬೇಕು ಮತ್ತು ಆ ಥರ ಆಗಿದೆ. ಏನಂತಂದರೆ ಇಲ್ಲಿ ವೀವರ್ಸ್ಗೂ ಗೊತ್ತಾಗಿದೆ ಯಾರ್ದು ತಪ್ಪು ಅಂತ. ನಾನು ಹೇಳೋದಿಷ್ಟೇ, ತಪ್ಪು ಇವ್ರದ್ದೇ, ಸೀರೆ ಮಾರಿರೋರ್ದು. ಆ ಥರ ಮಾತಾಡಬಾರ್ದಿತ್ತು. ನನಗೆ ಒಂದು ಬೇಜಾರಾಗಿದ್ದಂದರೆ ಅವ್ರ ಬಟ್ಟೆ ಬಗ್ಗೆ ಮಾತಾಡಿದ್ದು ಮತ್ತು ಅವರ ಮಕ್ಕಳ ಬಗ್ಗೆ ಮಾತಾಡಿದ್ದು. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು? ನಾನು ಒಂದು ಯೂಟ್ಯೂಬಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಲೈಕ್ ಎವ್ರಿ ಡೇ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಇದ್ರ ಬಗ್ಗೆ ನಾನು ಮಾತಾಡೋಣ ಅಂತ ಹೇಳಿ ಮಾತಾಡಿದ್ದು ಅಷ್ಟೇ. ಯಾರ್ದು ತಪ್ಪು ಅಂತ ನಿಮಗೂ ಗೊತ್ತಿರುತ್ತೆ. ಯಾರಾದರೂ ಕಮೆಂಟ್ ಹಾಕಂಗಿದ್ರೆ ಕಮೆಂಟ್ ಹಾಕಿ. ಮತ್ತು ನಾನು ನೆಕ್ಸ್ಟ್ ಒಂದು ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.